ಬಿಜೆಪಿ ಸರ್ಕಾರ ಮಹಾತ್ಮ ಗಾಂಧಿ ಹೆಸರಿನ ಮನ್ರೇಗಾ ಯೋಜನೆ ಬದಲಾವಣೆ ಮಾಡಿದೆ. ಯೋಜನೆಗಳಲ್ಲಿ ಇರುವ ವ್ಯತ್ಯಾಸಗಳನ್ನು ಸಾರ್ವಜನಿಕರಿಗೆ ತಿಳಿಸುತ್ತಿದ್ದೇವೆ. ಉದ್ಯೋಗ ಖಾತ್ರಿ ಯೋಜನೆ ಹಳ್ಳಿಯ ಜನರಿಗೆ ಉಪಯೋಗ ಆಗುತ್ತಿತ್ತು. ಆದರೆ ಬಿಜೆಪಿ ಸರ್ಕಾರ ಬಡವರು, ಕೂಲಿಕಾರರ ಅಭಿಪ್ರಾಯ ಪಡೆಯದೆ ಏಕಮುಖವಾಗಿ ಬದಲಾವಣೆ ಮಾಡಿದೆ. ಮನ್ರೇಗಾ ಯೋಜನೆ ಕೋಟ್ಯಾಂತರ ಜನರಿಗೆ ಆಧಾರ ಸ್ತಂಭವಾಗಿತ್ತು. ಆದರೆ ಕೇಂದ್ರ ಬಿಜೆಪಿ ಸರ್ಕಾರ ಅಧಿವೇಶನದಲ್ಲಿ ಕೇವಲ 8 ಗಂಟೆಗಳಲ್ಲಿ ನಿರ್ಧಾರ ತೆಗೆದುಕೊಂಡು ಬದಲಾವಣೆ ಮಾಡಿದ್ದಾರೆ ಎಂದು ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ಆಕ್ರೋಶ ವ್ಯಕ್ತಪಡಿಸಿದರು. ಇದರಿಂದ ಮಹಿಳೆಯರ ಉದ್ಯೋಗಕ್ಕೂ ಎಳ್ಳು ನೀರು ಬಿಟ್ಟಂತಾಗಿದೆ. ಬಿಜೆಪಿಯವರು ಏನೇ ಮಾಡಿದ್ರೂ ಜನರ ಅಭಿಪ್ರಾಯ ಪಡೆಯದೆ ಏಕಮುಖ ನಿರ್ಧಾರ ತೆಗೆದುಕೊಳ್ಳುತ್ತೆ. ಉದ್ಯೋಗ, ಶಿಕ್ಷಣ, ಆಹಾರ ಸೇರಿದಂತೆ ಯಾವುದೇ ಕಾಯ್ದೆ ಮಾಡಿದರೂ ಕಾಂಗ್ರೆಸ್ ಮಾಡದೆ ಜನವಿರೋಧಿ ಬಿಜೆಪಿ ಸರ್ಕಾರ ಕಾರ್ಪೊರೇಟ್ ಕಂಪನಿಗಳನ್ನ ಉದ್ಧಾರ ಮಾಡುವ ಕೆಲಸ ಮಾಡುತ್ತಿದೆ. ಕೂಲಿ ಕಾರ್ಮಿಕರು ತಮ್ಮ ತಮ್ಮ ಊರುಗಳಲ್ಲಿಯೇ ಮನ್ರೇಗಾ ಮೂಲಕ ಕೆಲಸ ಮಾಡಿ ತಮ್ಮ ಕುಟುಂಬಗಳನ್ನ ಪೋಷಣೆ ಮಾಡುತ್ತಿದ್ದರು. ಆದರೆ ಈ ಎಲ್ಲ ಯೋಜನೆಗಳನ್ನ ಬಿಜೆಪಿ ಸರ್ಕಾರ ಧ್ವಂಸ ಮಾಡಿದೆ ಎಂದರು. ರೈಟ್ ಟು ಫುಡ್ ಆಕ್ಟ್ ನಮ್ಮ ಯೋಜನೆಗಳನ್ನ ಬಿಜೆಪಿ ಸರ್ಕಾರ ಗೇಲಿ ಮಾಡಿತ್ತು. ಹಳ್ಳಿಗಳಲ್ಲಿ ಇದ್ದ ಬಡವರ ಆರ್ಥಿಕ ಶಕ್ತಿ ಬದಲಾಗಲು ಗಾಂಧೀಜಿ ಹೆಸರನ್ನ ಕಾಂಗ್ರೆಸ್ ಸರ್ಕಾರ ಇಟ್ಟಿತ್ತು. ಕಾಂಗ್ರೆಸ್ ಸರ್ಕಾರದ ಯೋಜನೆಗಳಿಗೆ ಇಟ್ಟಿದ್ದ ಹೆಸರುಗಳನ್ನ ಬಿಜೆಪಿ ಬದಲಾವಣೆ ಮಾಡುತ್ತಿದೆ. ದೇಶದಲ್ಲಿ ಬರಗಾಲ ಇದ್ದಾಗ 19.2 ಕೋಟಿ ಜನ್ಮನ್ರೇಗಾ ಯೋಜನೆಯಿಂದ ಬದುಕು ಕಟ್ಟಿಕೊಂಡಿದ್ರು. ಬಿಜೆಪಿಯವರು ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಪ್ರಚಾರ ಮಾಡುತ್ತಿದ್ದಾರೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ನಾವೆಲ್ಲ ಬೆಳಗಾವಿಯಲ್ಲಿ ಧರಣಿ ಮಾಡಿದ್ದೇವೆ ಎಂದರು.
ಈಗ ಈ ಚಳಿಗಾಲದ ಅಧಿವೇಶನದಲ್ಲಿ ಮನಮೋಹನ್ ಸಿಂಗ್ ರವರು ಮಾಡಿದ್ರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮನ್ರೇಗಾ. ಇದನ್ನ ಈಗ ಬಿಜೆಪಿ ಸರ್ಕಾರ VBG Ram G ಅಂತ ಹೆಸರು ಚೇಂಜ್ ಮಾಡಿ Viksit Bharat Guarantee for Rozgar Ajeevika Mission ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿದ್ದಾರೆ. ಮಹಾತ್ಮ ಗಾಂಧಿಯವರ ಹೆಸರನ್ನ ಇದ್ದದ್ದನ್ನ ಈಗ ಇದನ್ನ ಬದಲಾವಣೆ ಮಾಡಿದ್ದಾರೆ. ಯಾಕೆ ಬದಲಾವಣೆ ಮಾಡಿದ್ರು, ಏನು ಬದಲಾವಣೆ ಮಾಡಿದ್ರು, ಇದರಲ್ಲಿ ಏನು ರಾಜಕಾರಣ ನಡೆದಿದೆ ಅಂತ ಈವರೆಗೂ ಯಾರಿಗೂ ಜನಸಾಮಾನ್ಯರಿಗಂತೂ ಅರ್ಥ ಆಗಲಿಲ್ಲ. ಪ್ರೆಸ್ನವರು ತಾವು ಹೇಳ್ಬೇಕಾಗಿತ್ತು, ತಮಗೂ ಇದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿಲ್ಲ ಅಂತ ನಾನು ಅನ್ಕೋತೀನಿ. ಯಾಕೆ ಮಾಡಿಲ್ಲ ಅಂತ ತಾವು ಮಾಡಬೇಕಾಯ್ತು, ಮಾಡಿಲ್ಲ. ಆದ್ದರಿಂದ ನಾವೇನೇ ಈಗ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಸಾಧ್ಯ ಆಗ್ತದೆ ಆ ಎಲ್ಲ ಕಡೆಗಳಲ್ಲಿ ಎರಡಕ್ಕೂ ಇರುವಂಥ ಡಿಫ್ರೆನ್ಸಸ್ನ ಸಾರ್ವಜನಿಕರಿಗೆ ಗೊತ್ತಾಗಲಿ ಅಂತ ಹೇಳೋದು ನಮ್ಮದು ಉದ್ದೇಶ ಆಗಿರ್ತದೆ.
ಬಿಜೆಪಿ ಸರ್ಕಾರದ ಕುತಂತ್ರಗಳನ್ನ ಜನರು ನೋಡುತ್ತಿದ್ದಾರೆ. ನರೇಗಾ ಕೂಲಿ ಕಾರ್ಮಿಕರಲ್ಲಿ ಮಹಿಳೆಯರು, ಎಸ್ಸಿ ಎಸ್ಟಿ, ವಿಕಲಚೇತನರೇ ಹೆಚ್ಚಾಗಿದ್ದಾರೆ. ಆದರೆ ಈಗ ಹೊಸ ಯೋಜನೆಯಲ್ಲಿ ಇವರಿಗೆ ಅವಕಾಶವೇ ಸಿಗದಂತೆ ಮಾಡಿದ್ದಾರೆ. 2005ರಲ್ಲಿ ಶುರುವಾದ ಈ ಯೋಜನೆ ಹಳ್ಳಿಗಳಲ್ಲಿಯೇ ಉದ್ಯೋಗ ಸೃಷ್ಟಿ ಮಾಡುತ್ತಿತ್ತು. ಆದರೆ ಈಗ ತಂದಿರುವ ಹೊಸ ಯೋಜನೆ ಆ ಹಳ್ಳಿ ಕೇಂದ್ರ ಸರ್ಕಾರದಿಂದ ನೋಟಿಫೈ ಆಗಬೇಕು. ಆಗ ಎಲ್ಲವೂ ಕೇಂದ್ರ ಸರ್ಕಾರದ ನಿರ್ಧಾರದಂತೆ ನಡೆಯುತ್ತಿದೆ. ಮೊದಲ ದೇಶದ ಎಲ್ಲಾ ಗ್ರಾಮಗಳು ಸೌಲಭ್ಯ ಪಡೆಯಬಹುದಾಗಿತ್ತು. ಆದರೆ ಈಗ ಕೇಂದ್ರ ಸರ್ಕಾರ ನೋಟಿಫೈ ಮಾಡುವ ಗ್ರಾಮಗಳಿಗೆ ಮಾತ್ರ ಸೌಲಭ್ಯ ಸಿಗುತ್ತೆ ಎಂದರು. ಹೊಸ ಯೋಜನೆಯಿಂದ ಬಿತ್ತನೆ ಸಮಯದಲ್ಲಿ 60 ದಿನಗಳ ಕೆಲಸ ಮಾಡುವಂತಿಲ್ಲ. ಅನುದಾನ ಹಂಚಿಕೆ ವಿಚಾರದಲ್ಲೂ ಕೇಂದ್ರದ ಅನುಮತಿಗಾಗಿ ಕಾಯಬೇಕು. ವೇತನದಲ್ಲಿಯೂ ವಿಭಜನೆ ಮಾಡಲಾಗಿದೆ. ಕೇಂದ್ರದಿಂದ 60%, ರಾಜ್ಯ ಸರ್ಕಾರದಿಂದ 40% ಅನುದಾನ ಕೊಡಬೇಕು. ಈ ಹಿಂದೆ ಕೇಂದ್ರ ಸರ್ಕಾರವೇ ಪೂರ್ತಿ ಅನುದಾನ ಕೊಡುತ್ತಿತ್ತು. ಇದು ಎಲ್ಲ ರಾಜ್ಯಗಳಿಗೂ ದೊಡ್ಡ ಹೊರೆಯಾಗಿದೆ. ಕಾಮಗಾರಿ ಸ್ವರೂಪವನ್ನ ಬದಲಾವಣೆ ಮಾಡಿ ದೊಡ್ಡ ಯೋಜನೆಗಳನ್ನ ಮಾಡಲು ಮಾತ್ರ ಅವಕಾಶ ನೀಡಲಾಗಿದೆ ಎಂದರು. ಕೂಲಿ ಕಾರ್ಮಿಕರಿಗೆ ಬಯೋಮೆಟ್ರಿಕ್ ಕಡ್ಡಾಯ ಮಾಡಿದ್ದಾರೆ. ಇದರಿಂದ ಬಹಳಷ್ಟು ಜನರಿಗೆ ಉದ್ಯೋಗ ಕೊರತೆ ಉಂಟಾಗುತ್ತದೆ. ಬಿಜೆಪಿ ಸರ್ಕಾರದ ಹೊಸ ಯೋಜನೆಯಿಂದ ನಿರುದ್ಯೋಗ ಸೃಷ್ಟಿಯಾಗುತ್ತದೆ. ದಲಿತ ಆದಿವಾಸಿ ಕುಟುಂಬಗಳಿಗೂ ತೊಂದರೆಯಾಗುತ್ತದೆ. ಬಿಜೆಪಿಯ ವಿಕಸಿತ ಭಾರತ ಗ್ರಾಮ ಯೋಜನೆ ಸಂಪೂರ್ಣ ರದ್ದು ಮಾಡಬೇಕು. ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡಿ ಹೋರಾಟ ಮಾಡುತ್ತೇವೆ. ದೇವರ ಹೆಸರಿಟ್ಟುಕೊಂಡು ಬಡವರಿಗೆ ಅನ್ಯಾಯ ಮಾಡುವುದು ಸರಿಯಲ್ಲ ಎಂದರು. Eshwar, CTV news, Kolar.